ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.
ಕುಂಟೋಜಿ ಗ್ರಾಮದ ಪುನರ್ವಸತಿ ಜಾಗದಲ್ಲಿ ಅಕ್ರಮ ಶೆಡ್ಗಳನ್ನು ಹಾಕಿಕೊಂಡಿರುವ ಕುಟುಂಬಗಳಿಗೆ ಶೀಘ್ರವೇ ಹಕ್ಕುಪತ್ರಗಳನ್ನು ವಿತರಿಸುವಂತೆ ಒತ್ತಾಯಿಸಿ ದಲಿತ ವಿಮೋಚನಾ ಸೇನೆಯ ವತಿಯಿಂದ ದಿನಾಂಕ ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರದಿಂದ ಅಹೋರಾತ್ರಿ ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ. ಹಕ್ಕುಪತ್ರಗಳಿಗಾಗಿ ಮನವಿ ಮಾಡಲು ಬಂದಿರುವ ಕುಂಟೋಜಿ ನಿವಾಸಿಗಳನ್ನು ತಹಶೀಲ್ದಾರರು ಅವರ ಮನವಿಗೆ ಸ್ಪಂದಿಸದೆ ತಹಶೀಲ್ದಾರರ ಈ ನಡೆಯನ್ನು ಖಂಡಿಸಿ ದಲಿತ ವಿಮೋಚನಾ ಸೇನೆಯ ಜಿಲ್ಲಾಧ್ಯಕ್ಷರಾದ ಜಮದಗ್ನಿ ಚೌಡಿಕಿಯವರು ಈ ಅನಿರ್ದಿಷ್ಟ ಧರಣಿಗೆ ಕರೆ ನೀಡಿದ್ದಾರೆ.
ನಾವು ಜಾಗ ಇವತ್ತು ಅದೇ ಪ್ಲಾಟ್ ನಮ್ಗೆ ಆ, ಬೇರೆ ಕಡೆ ತೋರ್ಸ್ಯಾರ್ರಿ ಜಾಗ, ಅಲ್ಲಿ ಹಾಕೇರಿ ಅಂತ ಹೇಳಿದ್ರು.
ಅಲ್ಲ, ಇವತ್ತು ಎದಕ್ ಬಂದಿದ್ರಿ?
ನಮಗೆ ಬ್ಯಾಡ್ರಿ, ಆ, ಅದೇ ಜಾಗ ಎಲ್ಲಿ ಕೊಡ್ತೀರಿ ಕೊಡ್ರಿ, ನಮ್ಗೆ ಹಕ್ಕು ಪತ್ರ ಕೊಡ್ರಿ ಅಂದ್ರೆ ಕೊಡ್ತೀವಮ್ಮ ಕೊಡ್ತೀವಿ ಅಂತ ಹೇಳ್ತಾರೆ. ಯಾವಾಗ ಕೊಡ್ತೀವಿ ಅಂತ ಹೇಳಲ್ಲ ಅವ್ರು. ಅದು ಹೇಳಿದಕ್ಕೆ ಸಂಘದವ್ರು ಪರವಾಗಿ ನಿಂತ್ಕೊಂಡು ಅವ್ರನ್ನ ಕರ್ಕೊಂಬಂದು ದೌರ್ಜನ್ಯ ಆಗ್ತಿರಲ್ಲಮ್ಮ ಅಂತ ಅಂದು ಮಾತಾಡ್ಯಾರ್ರಿ.
ಹ್ಮ್ ಹ್ಮ್
ಬೇರೆ ಸರ್, ಬೇರೆ ಕಡೆಗೆ ಫ್ಲಾಟ್ ಅದಾವ್ರಿ, ಔಟ್ರನ್ನ ಹಂಚ್ರಿ, ಇಲ್ಲಿ ಬೇಡ ಅಂತಂದ್ರ ಇಲ್ಲ ಅಲ್ಲೇ ಹಂಚತ್ವಿ, ಅಲ್ಲೇ ಪ- ಅಲ್ಲೇದೇ ಹಕ್ಕುಪತ್ರ ಕೊಡ್ತೀವಿ ಅಂತಂದ್ರಿ. ಇಲ್ಲಿ ಅಣ್ಣರು ಮೂರು ತಿಂಗಳು ಟೈಮ್ ಮೇಲೆ ಇಲ್ಲ, ಮೂರು ತಿಂಗಳು ಕೊಡ್ರಿ, ಅವ್ರು ಬಡವ್ರು ಅದಾರ ಅಂತಂದು ಹೇಳಿದ್ರ ಇಲ್ಲ ಮೂರು ತಿಂಗಳು ಕೊಡೋಕ್ಕಾಗಲ್ಲ, ಹದಿನೈದು ದಿನ ಅಂದ್ರು. ಆಮೇಲೆ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡ್ರ ಒಂದು ತಿಂಗಳು ಕೊಡ್ತೀನಿ, ಒಂದು ತಿಂಗಳ ಮ್ಯಾಗ ಒಂದು ಇದು ಒಂದು ದಿನನೇ ಹೆಚ್ಚಿಗೆ ಕೊಡಲ್ಲ, ಕೊಡತ್ರೇನ್ರಿ ಅಂತಂದ್ರಿ.
ಎಕ್ಸ್ಟ್ರಾ ಕೊಡಲ್ಲ.
ಆ ಥರ ಎಲ್ಲ ಮಾತಾಡ್ತಾರೆ.
ಅವ್ರು ವಿಡಿಯೋ ಮಾಡಿದ್ರೆ ಅಲ್ಲೋ ಐತ್ರಿ. ಅವ್ರ ಪತ್ರಕರ್ತರು ಏನು ವಿಡಿಯೋನೇ ಮಾಡಿಲ್ರಿ, ಸುಮ್ಮನೆ ಮೊಬೈಲ್ ಹಿಡ್ಕೊಂಡಾರ, ಏ ವಿಡಿಯೋ ಮಾಡ್ಬೇಡ, ಆಫ್ ಮಾಡ್ ಆಫ್ ಮಾಡ್ ಅಂತ ಬೆಳ್ ಮಾಡಿ ತೋರಿಸಿ ಅವ್ರ ಫೋನ್ ಇಸ್ಕೊಂಡು ಅವ್ರು ಬೇರೆದವ್ರಿಗೆ ಫೋನ್ ಮಾಡಿ ಕೊಟ್ರು ಆ ಫೋನ್ ಬಂದು ನೋಡ್ರಿ ಸರ್ ಅಂತ ಅಂದ್ರೆ ಅವ್ರು ಅಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಆ ಫೋನ್ ಕಟ್ ಮಾಡಿ ಬಿಸಾಕ್ತಾರ ಅವ್ರು. ಅವ್ರಿಗೆ ಮರ್ಯಾದೈತಿ, ಬೇರೆದವ್ರಿಗೆ ಮರ್ಯಾದೆ, ಸಂಘದವ್ರಿಗಂತೂ ಒಟ್ಟ ಮರ್ಯಾದೆ ಇಲ್ಲ ಅವ್ರು. ಸಂಘದವ್ರನ್ನ ಒದ್ದೋಡಿಸ್ತೀವಿ ಅಂತ ಮಾತಾಡ್ತಾರೆ.
ಹ್ಮ್ ಪೊಲೀಸರು
ಸಂಘಟನೆ ಸಂಘಟನೆ
ನಮ್ಮನ್ನ
ಸಂಘಟನೆಯವ್ರನ್ನ ನಮ್ಮನ್ನ ಒದ್ದೋಡಿಸ್ತೀವಿ ಅಂತಂದು ಹೇಳಕತ್ತಾರ್ರಿ. ಕೊಡ್ಬೇಕು ಅನ್ಕೊಂಡ್ರಿ ಇಲ್ಲ ಅಂತಂದ್ರ ಹಕ್ಕುಪತ್ರ ಕೊಡ್ತೀವಿ, ನೀವು ಅಕ್ಕೇಡ್ರಿ, ನಾನೆಲ್ಲ ಕ್ಲೀನ್ ಮಾಡ್ಸಿನೆಲ್ಲ ಅಕ್ಕೇಡ್ರಿ ಅಂತಂದ್ರು. ಅದಕ್ಕೆ ಮತ್ತೆ ಮಣ್ಣು ಎಲ್ಲ ಇದು ಬೇಕಲ್ಲ ಅಂತಂದ್ರ ಅದನ್ನು ನಾನೇ ಮಾಡಿಸ್ಕೊಡ್ಲಾ?
ನಮ್ಮೂರಾಗ ನಮಗೆ ಅನುಮಾನ ಬಂತ್ರಿ. ಇವಾಗ ಹಕ್ಕುಪತ್ರ ಈಗ ಜನ ಏನಂತಾರಲ್ಲಿ, ಈಗ ಸದ್ಯ ಇವ್ರು ಶೆಡ್ ಕಿತ್ತೆ ಲೆಕ್ಕಂದ್ರೆ ಸಾಕು. ಈಗ ಇವ್ರು ತಹಸೀಲ್ ಆಫೀಸರ್ ಏನದಾರಲ್ಲ, ಅವ್ರಿಗೆ ಏನಂತಾರ ಅವ್ರು, ಈಗ ಶೆಡ್ ಕಿತ್ತೆ ಲೆಕ್ಕಂದ್ರೆ ಸಾಕು, ಆಮೇಲೆ ಅವ್ರು ಕಿತ್ಸೋದ್ ನಮ್ಗೆ ಗೊತ್ತೈತಿ ಅಂತಂದ್ಗುನು ಮಾತಾಡ್ತಾರ್ರಿ. ನಮ್ಗೆ ಅನುಮಾನ ಬಂದ್ ಏನೈತೆ, ಅದಕ್ಕಾಗಿ ನಾವು ಹಕ್ಕು ಹಕ್ಕುಪತ್ರ ಕೊಟ್ಟು ಬಿಟ್ರಿ ನಮ್ಗೆ ಅದೊಂದ್ ಸಾಕ್ಷಿ ಇರ್ತಲ್ಲ ಅಂದ್ರೆ, ಏ ಕೊಡ್ತೀವಮ್ಮ ಕೊಡ್ತೀವಿ,
ನಮಗೆ ತಿಂಗಳೊಳಗ ಅವರು ಕಿತ್ ತಿಂಗಳ ಟೈಮ್ ಕೊಟ್ಟಿವಲ್ರಿ, ಅದ್ರೊಳಗೆ ಹಕ್ಕುಪತ್ರ ಕೊಡಕ ತಯಾರು ಮಾಡಿಕೊಡ್ರಿ ನಮಗೆ. ಇವಾಗ ಸಂಘದವ್ರನ್ನ ಕರ ನಾವು ಕರ್ಕೊಂಬಂದೀವಿ ಅಂತಂದು ನಮಗೆ ದೌರ್ಜ ದೌರ್ಜನ್ಯ ಹಾಕಕತ್ತಾರ್ರಿ ಸರ.
ಏನಂತಾರ?
ನೀವು ಸಂಘದವ್ರನ್ನ ಹೆಂಗ್ ಕರ್ಕೊಂಬಂದ್ರಿ, ಅವರಿಗೆ ದುಡ್ಡು ಕೊಟ್ಟಿರಿ ಅವ್ರಿಗೆ ಅಂತಾರ್ರಿ, ದುಡ್ಡು ದುಡ್ಡು ತೊಗೊಂಡಿರಿ ಅದಕ್ಕೆ ಬಂದಿರಾ ಅಂತಂತಾರ್ರಿ.
ಸಂಘದವ್ರ ಮನೆಗೆ ಎದಕ್ ಹೋದ್ರಿ?
ಕುಂಟೋಜಿ ಗ್ರಾಮದ ಜನತೆ, ಕುಂಟೋಜಿ ಗ್ರಾಮದಲ್ಲಿ ಈಗ ಒಂದು ಹದಿನೈದು ವರ್ಷದಿಂದ ಎಲ್ಲರಿಗೂ ಕೂಡ ಬಡವರಿಗೆ ಪುನರ್ವಸತಿಯನ್ನು ಕಲ್ಪಿಸಲಾಯಿತು. ಅಲ್ಲಿ ಎಲ್ಲ ಹೊಳೆ ಬಂದು, ಮಳೆ ಬಂದು, ನೀರು ಬಂದಿರೋದ್ರಿಂದ ಹೊಸ ಕುಂಟೋಜಿ ಗ್ರಾಮ ಅಂತ ನಿರ್ಮಿಸಿ ಪುನರ್ವಸತಿ ಒಂದು ಗ್ರಾಮವನ್ನಾಗಿ ಮಾಡಲಾಯಿತು. ಪುನರ್ವಸತಿ ಗ್ರಾಮ ಅಂತ ಮಾಡಿದ ನಂತರ ಅಲ್ಲಿ ಎಲ್ಲರಿಗೂ ಕೂಡ ಪ್ಲಾಟ್ಗಳನ್ನು ಕೊಡಲಾಯಿತು. ತದನಂತರ ಬರಬರ್ತಾ ಕುಟುಂಬಗಳಲ್ಲಿ ಜನಸಂಖ್ಯೆ ಜಾಸ್ತಿ ಆಗಿ, ಮದುವೆಯಾಗಿ ಎಲ್ಲರಿಗೆ ಪ್ಲಾಟಿನ ಕೊರತೆ ಇರೋದ್ರಿಂದ ಅಲ್ಲೇ ಇದ್ದಂಥ ಇನ್ನು ಯಾವುದು ಹಾಸ್ಪಿಟ್ಲಿಗೆ ಸಂಬಂಧಿಸಿದಂಥ ಸೈಟು, ಸಿ ಎ ಸೈಟು, ಉದ್ಯಾನವನ ಅಂತಲ್ಲೆಲ್ಲ ಎಲ್ಲರೂ ಭಾಳಷ್ಟು ಜನ ಕುಂಟೋಜಿ ಗ್ರಾಮದಲ್ಲಿ ತಮ್ಮ ತಮ್ಮ ಶೆಡ್ಗಳನ್ನ ಹಾಕ್ಕೊಂಡು ಜೀವನ ನಡೆಸ್ತಿದ್ರು. ಇತ್ತೀಚೆಗೆ ಭಾಳ ಎರಡು ವರ್ಷದಿಂದ ಅಲ್ಲಿನ ಒಂದು ಮೆಂಬರ್ಗಳಾಯಿತು, ಕೆಲವು ಕೆಲವರು ದುರುದ್ದೇಶದಿಂದ ಇವ್ರ ಮೇಲೆ ಟಾರ್ಗೆಟ್ ಮಾಡಿ ಎಲ್ಲರನ್ನ ಒಕ್ಕಲೆಬ್ಬಿಸ್ಬೇಕೆಂಬ ಉದ್ದೇಶದಿಂದ ಪ್ರಭಾವಿ ವ್ಯಕ್ತಿಗಳು ತಹಸೀಲ್ದಾರ್ಗೆ ಕಂಪ್ಲೇಂಟ್ ಕೊಟ್ಟು ಆ ಎಲ್ಲರನ್ನು ಒಕ್ಕಲೆಬ್ಬಿಸ್ಬೇಕೆಂಬ ದೃಷ್ಟಿಯಿಂದ ಎರಡು ವರ್ಷದಿಂದ ಕೂಡ ಇವರೆಲ್ಲ ಹೋರಾಡ್ತಿದ್ರು. ಯಾವುದೇ ರೀತಿಯಿಂದ ಇವ್ರಿಗೆ ಪರಿಹಾರ ಸಿಕ್ಕಿಲ್ಲ. ಇವ್ರ ಉದ್ದೇಶ ಇಷ್ಟೇ, ಕುಂಟೋಜಿ ಗ್ರಾಮದ ಪುನರ್ವಸತಿ ಕೇಂದ್ರದಲ್ಲಿ ಹದಿನೈದು ಪ್ಲಾಟ್ಗಳು ಉಳಿದಾವ. ಆಮೇಲೆ ಅಲ್ಲೇ ಸರ್ಕಾರಿ ಜಾಗ ಬೇಕಾದಷ್ಟಿದೆ. ಆ ಸರ್ಕಾರಿ ಜಾಗದಲ್ಲಾಗಲಿ ಅವ್ರಿಗೊಂದು ಪ್ಲಾಟ್ನ ವ್ಯವಸ್ಥೆ ಮಾಡಬೇಕು. ಇಲ್ಲ ಅಂತಂದರೆ ಅಲ್ಲಿ ಉಳಿದಂಥ ಪ್ಲಾಟ್ಗಳಲ್ಲಾದರೂ ಪ್ಲಾಟ್ಗಳನ್ನು ಕೊಡಬೇಕು. ಅವೆರಡೂ ಕೊಡದೆ ಅಲ್ಲೇ ಅದ್ರ ಪಕ್ಕದಲ್ಲಿರುವ ರೋಡಿನ ಆಚೆ ಇರುವ ಒಂದು ಭೂಮಿಯಲ್ಲಿ ಯಾವುದೇ ಒಂದು ಅಲ್ಲಿ ಮೈದಾನ ಅಂತ ಇದೆ, ಆ ಮೈದಾನದಲ್ಲಿ ಇವರಿಗೆ ಪ್ಲಾಟ್ ಕೊಟ್ಟಿವಿ. ಅಲ್ಲಿ ಆಮೇಲೆ ಎರಡು ತಿಂಗಳಾದ್ಮೇಲೆ ಹಕ್ಕುಪತ್ರ ಕೊಡ್ತೀವಿ, ಮೂರು ತಿಂಗಳಾದ್ಮೇಲೆ ಹಕ್ಕುಪತ್ರ ಕೊಡ್ತೀವಿ ಹಕ್ಕುಪತ್ರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹೇಳುವಂಥ ಸಂದರ್ಭದಲ್ಲಿ ಅದು ನಮಗೆ ಅನುಮಾನ ಇತ್ತು. ಯಾಕಂದ್ರೆ ಅಲ್ಲೇ ಹಕ್ಕುಪತ್ರ ಈಗ ಇರುವಂಥ ಜಾಗಗಳಲ್ಲೇ ಕೊಡ್ತಾ ಇಲ್ಲ, ಅಲ್ಲೇ ಸರ್ಕಾರಿ ಭೂಮಿಯಲ್ಲಿ ಕೊಡ್ತಾ ಇಲ್ಲ, ಬೇರೆ ಕಡೆ ಕೊಡ್ತಾ ಇದ್ರು. ಅನುಮಾನ ಇತ್ತು. ಹಂಗಾಗಿ ಇವತ್ತೆಲ್ಲ ಕುಂಟೋಜಿ ಗ್ರಾಮದ ಈ ಒಂದು ಬಡವರು ನಮ್ಮ ಹತ್ರ ಬಂದಿದ್ದರು. ನಾವು ಕೂಡ ನಿನ್ನೆ ಹೋಗಿದ್ವಿ. ಹೋದ ನಂತರ ಇವತ್ತೆಲ್ಲ ಬಂದು ಕಾಸಿ, ನೋಡಮ್ಮ ನಿಮಗೆ ಹಕ್ಕುಪತ್ರ ಸಿಗಲ್ಲ, ಹಕ್ಕುಪತ್ರ ಸಿಗಲ್ಲ, ಹಾಗಾಗಿ ತಹಸೀಲ್ದಾರ್ನ ಕೇಳಂಬರ್ರಿ, ಅವರು ಸುಮ್ಮನೆ ಹೇಳ್ತಾ ಆಶ್ವಾಸನೆ ಕೊಟ್ಟು ಕಳಿಸ್ತಾರೆ, ಆಮೇಲೆ ನಿಮಗೆ ಮತ್ತೆ ಅಲ್ಲಿಂದ ಕೂಡ ಒಕ್ಕಲೆಬ್ಬಿಸ್ತಾರ ಅಂತ ನಾನೇ ಕರೆದಿದ್ದು. ಕರೆದು ನಮ್ಮ ಸಂಘಟನೆಯಿಂದ ಎಲ್ಲ ಇಷ್ಟೆಲ್ಲ ಪದಾಧಿಕಾರಿಗಳು, ಇಷ್ಟೆಲ್ಲ ಕುಂಟೋಜಿ ಗ್ರಾಮದ ಜನತೆ ಹೋಗಿ ತಹಸೀಲ್ದಾರ್ ಹತ್ರ ಹೋಗಿ ಮಾತನಾಡಿದ್ವು. ಸರ್ ಹಿಂಗೈತ್ರಿ, ಅವ್ರಿಗೆ ಹಕ್ಕುಪತ್ರ ನೀವು ಯಾವಾಗ ಕೊಡ್ತೀರಿ, ಹಕ್ಕುಪತ್ರ ಕೊಟ್ರೆ ಚಲೋ, ಇಲ್ಲಾಂದ್ರೆ ಭಾಳ ಕಷ್ಟ ಆಗುತ್ತೆ ಅವ್ರಿಗೆ ಬದುಕಕ್ಕಂತ ನಾವು ಹೇಳಿದ್ರೆ, ಇಲ್ಲ ರೀ ಒಂದು ತಿಂಗಳ ಎರಡು ತಿಂಗಳಾಗ ಅವರು ಇಲ್ಲಿದ್ದ ಶೆಡ್ ಕಿತ್ಕೊಂಡು ಅಲ್ಲಿ ಹೋಗಿ ಇರಲಿ, ಎಲ್ಲ ಜೆ ಸಿ ಬಿ ಹಚ್ಚಿವಿ, ಎಲ್ಲ ಪ್ಲಾಟ್ ಮಾಡಿ ಕೊಡಕತ್ತೀವಿ ಅಂತ ಕೇಳಿದ್ರು. ಸರ್ ಅದು ಆಟದ ಮೈದಾನ, ಅಲ್ಲಿ ಮತ್ತೆ ಆಮೇಲೆ ಮತ್ತೆ ಬೇರೆಯವ್ರು ಒಬ್ರು ಕಂಪ್ಲೇಂಟ್ ಕೊಟ್ರೆ ಅದನ್ನ ಕಿತ್ತೊಗಿತಾರ ಅಂತ ನಾವು ಹೇಳಿದ್ವಿ. ಏ ಅದೆಲ್ಲ ನಮ್ಮ ಸಂಬಂಧಪಟ್ಟಿದ್ದು, ಅದು ಹೆಂಗೆ ಕಿತ್ತಂಗಲ್ಲ, ನಾ ಭರವಸೆ ಕೊಡ್ತಾ ಇದ್ದೀನಲ್ಲ ಸರ್. ಭರವಸೆ ಕೊಡೋದಲ್ರಿ, ಹಕ್ಕುಪತ್ರ ಇನ್ನೂ ಹಾಸ್ಪಿಟ್ಲ್ ಮಂಜೂರಾಗತ್ತೆ ಅಂತ ಹೇಳ್ತೀರಿ, ಹಾಸ್ಪಿಟ್ಲೆ ಮಂಜೂರಾಗತ್ತಂತ ಇವ್ರನ್ನ ಕಿತ್ಸಕತ್ತೀರಿ, ಹಾಸ್ಪಿಟ್ಲೆ ಮಂಜೂರಾತಿ ಆದೇಶ ಕಾಪಿಲ್ಲ ಏನಿಲ್ಲ, ಸ್ವಲ್ಪ ನಿಧಾನ ಆಗಿ ಇವ್ರನ್ನ ಕಿತ್ಸಿ ಹಕ್ಕುಪತ್ರ ಕೊಟ್ರಿ, ಕೊಟ್ಟ ಮೇಲೆ ಅಲ್ಲಿಗೆ ನಾವು ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ರಂದ್ರೆ, ಏಯ್ ನೀನು ಯಾರು ಕೇಳತ್ತ, ನಿನಗೇನು ಸಂಬಂಧ ಅಂತ ಕೇಳ. ನಾವು ಸಂಘಟನೆ ಇದ್ರಿ, ಒಂದು ಎಲ್ಲ ಸಂಘಟನೆದು ಎಲ್ಲ ಬಂದು ಕಾಸಿ ಸಾರ್ವಜನಿಕರು ಇದೀವಿ, ಏಯ್ ನಿನಗೇನೈತೆ ಅಧಿಕಾರ ಕೇಳಕ, ನೀನು ಯಾವನ ಕೇಳಕ ಅಂತ ಕೇಳಿದ್ರೆ ಸರಿಗೆ ಮಾತಾಡ್ರಿ ಅಂತ ನಾವು ಅಂತಂದ್ರೆ, ಏಯ್ ನೀನು ಸರಿಗೆ ಮಾತಾಡು ಅಂದ್ಕಾಸ ನನಗೆ ಏಕವಚನದಲ್ಲಿ ಮಾತಾಡಿ ಬೆದರಿಕೆ ಹಾಕಿ, ಏಯ್ ಒದ್ದು ಓಡಿಸ್ತೇನೆ, ಏನು ಒದ್ದು ಓಡಿಸ್ತೇನೆ ಅಂತ ಹೇಳಿ ಕಾಸಿ ಹೇಳಿದ್ರು. ಅಲ್ರಿ ಸರಿಗೆ ಮಾತಾಡ್ರಿ ನೀವು, ಏಯ್ ನೀ ಗುಂಡಗಿರಿನ ಗುಂಡಗಿರಿ ಮಾಡ್ತಾನ, ದೌರ್ಜನ್ಯ ಮಾಡ್ತಾನ, ನೀವೇನು ಸಂಘಟನೆ ಅಂತ ಕಾಸಿ ಇಲ್ಲಿ ಏನು ಅದು ಇದು ಏನೋ ಗುಂಡಗಿರಿ ಮಾಡಕ್ ಬಂದ್ಯಾ, ನೀವು ಎಷ್ಟು ಮಂದಿ ಸಂಘಟನೆ ಇದಾರೆ ಅಷ್ಟು ಮಂದಿ ಬರ್ರಿ, ನಾನು ಏನು ಕಿತ್ಕೊಳಕ್ ಹಾಕಲ್ಲ, ಈಗ ಹೊರಗೆ ಹೋತ ಒದ್ದು ಹೊರಗೆ ಹಾಕಲ್ಲ ಅಂತ ಕಾಸಿ ಹೇಳ್ತಾರ. ಎಫ್ ಐ ಆರ್ ಮಾಡಿಸ್ತೇನೆ, ನಾ ಎಫ್ ಐ ಆರ್ ಮಾಡ್ಸ್ರಿ, ನಮ್ದು ಏನು ತಪ್ಪಿಲ್ಲ. ಏಯ್ ನನಗೆ ಅಧಿಕಾರ ಐತೆ, ನಿಂದೇನು ಕಾನೂನು ನಿನಗೇನು ಗೊತ್ತೈತ, ನನಗೆ ಗೊತ್ತೈತೆ, ಬೇಕಾದ್ ಮಾಡ್ತೇನೆ ಅಂದ್ ಕಾಸಿ ಪೊಲೀಸ್ರಿಗೆ ಫೋನ್ ಮಾಡಿ ಪೊಲೀಸ್ರಿಗೆ ಕರೆಸಿ ನನ್ನ ಏಯ್ ಅರೆಸ್ಟ್ ಮಾಡಿಸ್ತೀನಿ ಅಂತ ಹೇಳಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಅವಾಚ್ಯ ಶಬ್ದಗಳಿಂದ ಏಕವಚನದಿಂದ ಒದ್ದು ಹೊರಗೆ ಹಾಕ್ತೀನಿ ಅಂತ ಕಾಸಿ ಇಷ್ಟೆಲ್ಲ ಒಂದು ಕಾರಟಗಿ ತಹಸೀಲ್ದಾರರಾದ ಕುಮಾರಸ್ವಾಮಿ ಈ ರೀತಿ ಗುಂಡ ವರ್ತನೆ, ದೌರ್ಜನ್ಯ, ಅಹಂಕಾರ, ದುರಹಂಕಾರದಿಂದ ಮಾತನಾಡ್ತಿದ್ದಾರೆ. ನಾವು ಸಂಘಟನೆ ಇದೀವಿ, ಸಾಮಾಜಿಕ ಹೋರಾಟಗಾರರ ಇದೀವಿ. ಒಂದು ಪ್ಲಾಟ್ ಸಮಸ್ಯೆ ಕೇಳಕ್ ಹೋದ್ರೆ ನೀನ್ ಯಾವನ ಕೇಳಕ ಅಂತ ನಮಗೆ ಇಷ್ಟು ಮಾತಾಡ್ತಾರೆ. ಇಂಥ ಸಾರ್ವಜನಿಕರು ಕೂಡ ಆಗಲೇ ಆಗಲೇ ಆಲ್ರೆಡಿ ಹೆಣ್ಮಕ್ಳ ಮೇಲೆ ಒದ್ದು ಓಡಿಸ್ತೀನಿ ಅಂತ ಕಾಸಿ ಎಲ್ಲ ಧಮಕಿ ಹಾಕಿದ್ದಾರೆ, ಇಷ್ಟೆಲ್ಲ ಮಾತಾಡ್ತಾ ಇದ್ದಾರೆ. ಒಂದು ಅಂದ್ರೆ ಇವ್ರು ಏನ್ ಮಾಡ್ಯಾರ ಅಂದ್ರೆ ಅಲ್ಲಿರೋ ಒಂದು ಜನರು ಇವ್ರಿಗೆ ಟಾರ್ಗೆಟ್ ಇದಾರೆ. ಇವ್ ತಹಸೀಲ್ದಾರಿಗೆ ಲಂಚ ಕೊಟ್ಟು ಇಷ್ಟಂತ ಕಮಿಷನ್ ಕಮಿಷನ್ ಆಸೆಗೆ ಈ ಭ್ರಷ್ಟ ತಹಸೀಲ್ ಕಮಿಷನ್ ಆಸೆಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ ಇವ್ರು. ಮತ್ತೆ ಎಫ್ ಐ ಆರ್ ಹಾಕ್, ನನ್ನ ಕೆಪಾಸಿಟಿ ಏನು, ನಾನು ದಮ್ ಏನೋ ತೋರಿಸ್ತೇನೆ, ಬೇಕಾದ್ದು ಮಾಡ್ಕ ಎದ್ದೋಗು. ಮತ್ತೆ ಆಮೇಲೆ ಪತ್ರಕರ್ತರು ಹಿಂಗ ಫೋನ್ ಹಿಡ್ಕೊಂಡ್ ಕುಂತ್ರ, ಏಯ್ ಫೋನ್ ತಗೊಂಬ ವಿಡಿಯೋ ಮಾಡ್ತೇನೆ ಅಂತ ಕೇಳ್ತಾರ. ಅದು ಏನಂಬುದು ವಿಡಿಯೋ ಇಲ್ಲ ಏನಿಲ್ಲ, ಸುಮ್ಮನೆ ಕುಂದ್ರಂತ ಕುಂತಾರ. ಅಲ್ರಿ ಪತ್ರಕರ್ತರು, ಏಯ್ ಯಾವನ್ ಪತ್ರಕರ್ತರ ಅದೇನೈತೆ ನಾನು ಇದು ಮಾಡ್ತಂದ್ರೆ ಪತ್ರಕರ್ತ ಫೋನ್ ಕಸ್ಕೊಂಡ್ ಇಟ್ಕೊಂತಾರ. ಆಮೇಲೆ ಸಂಪಾದಕರಿಗೆ ಫೋನ್ ಹಚ್ಚಿದ್ರ ಸಂಪಾದಕರು ರಿಸೀವ್ ಮಾಡಂಗಿಲ್ಲ. ಏ ಯಾವನ್ ಬೇಕಾದ್ರೆ ಏನ್ ಮಾಡ್ತೇವೆ, ಒದ್ದು ನನ್ನ ಎಲ್ಲರೂ ನನ್ನ ಅರೆಸ್ಟ್ ಮಾಡ್ಲಿ, ಪೊಲೀಸರು ನನ್ನ ಮೇಲೆ ಎಫ್ ಐ ಆರ್ ಹಾಕ್ಲ ಅಂತ ನಾನು ಅಲ್ಲೇ ಕುಂತಿದ್ದೆ. ಆದ್ರೆ ನಮ್ಮೆಲ್ಲ ಹುಡುಗರೆಲ್ಲ ಎಬಿಸ್ಕೇಸ್ ನಾನು ಕರ್ಕೊಂಬಂದಾರ ಅಲ್ಲಿ ಅಂತ ಅವರೇ ತಮ್ಮ ಸಿಬ್ಬಂದಿಗೆ ಇದು ಮಾಡು ವಿಡಿಯೋ ಮಾಡು ಅಂತ ವಿಡಿಯೋನು ಮಾಡ್ಸ್ಯಾರ. ಅವ್ರ ಕಡೆ ವಿಡಿಯೋನ ಇದೆ, ಅದು ಫುಟೇಜನ ಇದೆ, ಎಲ್ಲ ನೀವು ನೋಡ್ಬೋದು. ಪತ್ರಕರ್ತರು ತಮಗೆ ತಾವು ವಿಡಿಯೋ ಮಾಡೋಕೆ ಅಲೋ ಐತಿ, ನಾವೇನು ವಿಡಿಯೋ ಮಾಡೋಕೆ ಅಲೋ ಇಲ್ಲ ಅಂತ ಆ ರೀತಿ ಗುಂಡಾವರ್ತನೆ ಮಾಡ್ಯಾರ. ಒಂದು ಗುಂಡಾಗಿರಿ ವರ್ತನೆ ಮಾಡೋಂಥ ತಹಸೀಲ್ದಾರ್ ವಿರುದ್ಧ ದಿನಾಂಕ ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರದಂದು ಹೆಣ್ಮಕ್ಳು ಕೂಡ ಒದ್ದು ಓಡಿಸ್ನಂತ ಹೇಳ್ತಾರೆ. ಅನಿರ್ದಿಷ್ಟ ಅವಧಿ ಧರಣಿ, ಅಹೋರಾತ್ರಿ ಅನಿರ್ದಿಷ್ಟ ಧರಣಿ ಈ ತಹಸೀಲ್ದಾರ್ ವಿರುದ್ಧ ನಾವು ಇವತ್ತು ತಹಸೀಲ್ದಾರ್ಗೆ ಕೊಟ್ಟಿವಿ. ನಾಳೆ ಅಮಾನತು ಆಗುವವರೆಗೂ ಈ ತಹಸೀಲ್ದಾರ್ ವಿರುದ್ಧ ನಾವು ಧರಣಿ ಕುಂದಿರ್ತೀವಿ ಅಂತ. ಹಾಂ, ಮತ್ತು ಆಮೇಲೆ ಹೆಣ್ಮಕ್ಳಿಗೆ ಏನಂತಾರೆ, ಏ ನೀವು ಸಂಘದ ಮನೆ ಮೊರೆ ಹೋಗ್ತಾರೇನು, ಹಂಗೆ ಮಾಡ್ತಾರ, ಅವ್ರು ಕರ್ಕೊಂಬರ್ತಾರಂತ ಹೆಣ್ಮಕ್ಳಿಗೆ ಧಮಕಿ ಹಾಕ್ತಾರೆ. ಈ ರೀತಿ ಒಂದು ಗುಂಡಾವರ್ತನೆ, ದುರ್ವರ್ತನೆ, ದುರಹಂಕಾರಿ, ಭ್ರಷ್ಟ ಇಂಥ ಅಧಿಕಾರಿಗಳನ್ನು ಆ, ಇಲ್ಲಿ ಕಾರಟಗಿ ಜ ಕಾರಟಗಿಗೆ ತಂದಾರ. ಆದರೆ ಇಂಥ ಅಧಿಕಾರಿಗಳು ನಮ್ಮ ಮಾನ್ಯ ಸಚಿವರಾದ ಶಿವರಾಜ್ ತಂಗಡಿಯವರು ಇದ್ರ ಬಗ್ಗೆ ಗಮನ ಹರಿಸಿ ಇಂಥ ಭ್ರಷ್ಟ ದುರಹಂಕಾರಿ ಒಂದು ತಹಸೀಲ್ದಾರ್ನ ಕೂಡಲೇ ಅಮಾನತುಗೊಳಿಸ್ಬೇಕಂತ ಅವರು ಕೂಡ ನಾವು ಮನವಿ ಮಾಡ್ಕೊಳ್ತೀವಿ. ಇನ್ಮ್ಯಾಕೆ ನಾವು ಪ್ರತಿಯೊಂದನ್ನು ಖಂಡಿಸ್ತೀವಿ. ಈ ಒಂದು ತಹಸೀಲ್ದಾರ್ ಕುಮಾರಸ್ವಾಮಿ ಸಸ್ಪೆಂಡ್ ಆಗೋವರೆಗೂ ಅಹೋರಾತ್ರಿ ಧರಣಿ ಮಾ ಹಮ್ಮಿಕೊಳ್ತೀವಂತ ಈ ಮೂಲಕ ನಾವು ಪತ್ರಿಕಾ ಒಂದು ಪ್ರಕಟಣೆ ಇವತ್ತು ನೀಡ್ತಾ ಇದ್ದೀವಿ.
ಸಮಗ್ರ ಟೈಮ್ಸ್ ಪ್ರಾಯೋಜಿಸಿದವರು.
ಪ್ರಪ್ರಥಮ ಬಾರಿಗೆ ಕಾರಟಗಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.